ನಮಸ್ತೆ. ಯಾರಿಗೆಲ್ಲ ಟೈಲರಿಂಗ್ ಕಲಿಬೇಕು ಅಂತ ಇದೆಯೋ ಅವರು ನನ್ನ ಕ್ಲಾಸ್ನ ಅಟೆಂಡ್ ಮಾಡಿ. ಕ್ಲಾಸ್ ಅಂತ ಅಂದ ತಕ್ಷಣ ನಾನೇನೋ ಟೈಲರಿಂಗ್ ಕ್ಲಾಸ್ ನಡೆಸ್ತೀನಿ ಆ ರೀತಿ ಅಲ್ಲ. ಟೈಲರಿಂಗ್ ಕ್ಲಾಸ್ನ ನಾನು ಯೂಟ್ಯೂಬಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆಯೋ ಅವರು ಜಾಯ್ನ್ ಆಗ್ಬೋದು ಮತ್ತು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ಬೋದು. ತುಂಬ ಸಪೋರ್ಟ್ ಮಾಡಿದಷ್ಟು ನಾವು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋನ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ, ಇವತ್ತಿನ ಕ್ಲಾಸ್ ಮೊದಲನೇ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತೀನಿ, ಕ್ಲಾಸ್ ಒನ್ ಕ್ಲಾಸ್ ಟು ಅಂತ ಹೇಳಿ ಡಿವೈಡ್ ಮಾಡ್ತಾ ಹೋಗ್ತೀನಿ. ಸ್ಟಾರ್ಟಿಂಗಿಂದ ನೋಡಿದವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬ್ಲೌಸ್ ಹೊಲಿಯೋ ಸ್ಟಿಚಿಂಗ್ನ ನಾನು ಕ್ಲಿಯರಾಗಿ ಹೇಳ್ಕೊಡ್ಬೇಕು ಅಂತಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೊದಲನೇ ಕ್ಲಾಸಲ್ಲಿ ಬಂದು ಏನೇನು ಬೇಕು ಟೈಲರ್ ಕಲಿಬೇಕಂತ ಅಂದರೆ ಏನೇನು ಬೇಕು, ಮೆಟೀರಿಯಲ್ಸು ವಿತ್ ಹುಕ್ಸು ಮತ್ತು ಕಾಜಾ ಎರಡನ್ನೂ ಹೇಳ್ಕೊಡ್ತೀನಿ, ಬನ್ನಿ. ಅದ್ರ ಬಾ, ಅದನ್ನು ಆಫ್ ಮಾಡ್ದಾ? Tape, L scale. L scale ಏನಕ್ಕೆ ಬೇಕು ಹೊಸ್ದಾಗಿ ಕಲಿಯೋರಿಗೆ ಅಂತಂದರೆ ಸ್ಟ್ರೈಟ್ ಗೆರೆ ಹಾಕೋಕೆ ಬರಲ್ಲ, ಹಾಗಾಗಿ ಎಲ್ ಸ್ಕೇಲ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೀಸರ್, ಕತ್ರಿ ಮತ್ತು ಟಾ ದಾರ, ಒಂದು ಎಮ್ಮಿಂಗ್ ಸೂಜಿ ತೊಗೊಂಡಿದ್ದೀನಿ. ಇವತ್ತು ನಿಮಗೆ ಕ್ಲಾಸ್ ಇರೋದೇ ಬಂದು ರಿಂಗು ಮತ್ತು ಕಾಜಾ ಅಲ್ವಾ, ಹಾಗಾಗಿ ಇದರಲ್ಲಿ ಟೇಪಲ್ಲಿ ಇಂಚು ಅಂತ ಅಂದರೆ ಇದು, ಸೆಂಟಿಮೀಟರ್ ಅಂತ ಅಂದರೆ ಈ ಪಕ್ಕ ಪಕ್ಕ ಗೆರೆ ಇದೆಯಲ್ಲ, ಒಂದು ಎರಡು ಅಂತ ಮೂರು ಅಂತ, ಇದು ಈ ಚಿಕ್ಕ ಚಿಕ್ಕ ಇರೋದು ಸೆಂಟಿಮೀಟರ್ ಅಂತ ಹೇಳಿ. ಇಂಚು ಅಂತ ಅಂದರೆ ದೂರ ದೂರ ಇರಬೇಕು. ಒಂದು ಇಂಚು ಅಂದರೆ ಇಷ್ಟು, ಸೆಂಟಿಮೀಟರ್ ಅಂದರೆ ಇಷ್ಟು, ಈ ರೀತಿ ಬರುತ್ತೆ. ಓಕೆನಾ? ಟೇಪಿನ ಮೆಜರ್ಮೆಂಟ್ ಬಂದು ಇಂಚು ಸೆಂಟಿಮೀಟರ್ದು ವ್ಯತ್ಯಾಸ ನಿಮಗೆ ಗೊತ್ತಾಯಿತು ಅಂತ ಅನ್ಕೋತೀನಿ. ಓಕೆ, ಇದನ್ನು ನಾನು ಡಮ್ಮಿ ಸ್ಟಿಚ್ ಹಾಕಿ ತೋರಿಸ್ಕೊಡ್ತಿದ್ದೀನಿ. ಓಕೆ, ಈ ರೀತಿ ಏನಿರುತ್ತೆ ಅದಕ್ಕೆ ಉಕ್ಸ್ ಹಾಕೋಕ್ಕೆ ಈ ಮಾರ್ಕ್ ಹಾಕ್ಕೊಳ್ಳೋಣ. ಓಕೆ, ಮೂರು ಉಕ್ಸ್ ಹಾಕೋಣ ಮತ್ತು ಮೂರು ರಿಂಗ್ ಹಾಕೋಣ. ಅದೇ ನೇರಕ್ಕೆ ಹಿಂಗೆ ಫೋಲ್ಡಿಂಗ್ ಫೋಲ್ಡಿಂಗ್. ಓಕೆನಾ? ಸೂಜಿಗೆ ನಾನು ದಾರನ ಎರಡೆಳೆ ಪೊಣಿಸ್ಕೊಳ್ತಾ ಇದ್ದೀನಿ. ಎರಡೆಳೆ ಅಂತ ಅಂದರೆ ನಾಲ್ಕು ಎಳೆ ಆಗುತ್ತೆ ನೋಡಿ, ಈ ಕಡೆ ಎರಡು ಈ ಕಡೆ ಎರಡು. ಓಕೆ, ನಾನು ಕಲರ್ ಚೇಂಜ್ ಮಾಡಿ ನಿಮಗೆ ಕ್ಲಿಯರಾಗಿ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಹಾಕ್ತಿದ್ದೀನಿ. ಇಲ್ಲಿ ಗಂಟು ಹೊಡ್ಕೊಂಡಿದ್ದೀನಿ. ಓಕೆ, ಈ ಮಾರ್ಕ್ ಏನಿದೆ ಅಲ್ಲಿಗೆ ಕ್ಲಿಯರಾಗಿ ಹೇಳ್ಕೊಡ್ತಿದ್ದೀನಿ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಈ ಇದನ್ನು ಹುಕ್ಸ್ನ ಒಂದು ಪಾರ್ಟ್ ಆಫ್ ಮನುಷ್ಯ, ಓಕೆನಾ? ಇದು ಹೆಡ್ಡು. ಓಕೆ, ಈ ಹೆಡ್ಡನ್ನು ಈ ಹೆಬ್ಬೆಟ್ಟಿಂದ ಲಾಕ್ ಮಾಡಿ. ಓಕೆ, ಒಂದು ಸರಿ ಸೂಜಿಲಿ ತಗೊಂಡಿದ ತಕ್ಷಣ ಈ ಎರಡು ಬೆರಳಿಂದ ಈ ಥ್ರೆಡ್ನ ಲಾಕ್ ಮಾಡಬೇಕು ದಾರನ. ಓಕೆನಾ? ಮತ್ತೆ ಬಂದ ತಕ್ಷಣ ಈ ಸೂಜಿ ಸುತ್ತ ಒಂದು ರೌಂಡು ದಾರ ಹಾಕಬೇಕು. ಇದೇ ರೀತಿ ಮಿನಿಮಮ್ ಐದು ರೌಂಡು ಹಾಕಬೇಕು.
ಮೂರು, ನಾಲ್ಕು, ಐದು. ಇದು ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಕಂಪ್ಲೇಂಟ್ ಏನಿರುತ್ತೆ ಟೈಲರಿಂಗಲ್ಲಿ ಅದರಲ್ಲಿ ಹುಕ್ಸಿಂದು ಕಂಪ್ಲೇಂಟ್ ಬರುತ್ತೆ. ನೋಡಿ, ಇದು ಫಿನಿಶಿಂಗ್ ಇದೇ ರೀತಿ ಬರಬೇಕು, ಕ್ರೋಶದಲ್ಲಿ ಬಂದಂಗೆ. ನಾವು ಹಿಂಗೆ ಕ್ಲೋಸ್ ಮಾಡಬೇಕು, ಹಿಂಗೆ ಉಡಬೇಕು, ಓಕೆನಾ? ಇಲ್ಲೂ ಅಷ್ಟೇ ಸೇಮ್ ಐದು, ಒಂದು, ಎರಡು, ದಾರ ಗಂಟು ಹೊಡ್ಕೊಳ್ಳುತ್ತೆ. ನಾವು ಸಂದು ಸಂದು ಥ್ರೆಡ್ ಹಾಕೋಕ್ಕಾಗಲ್ಲ ಅನ್ನೋ ವಿಷಯಕ್ಕೇ ಸ್ವಲ್ಪ ಲಾಂಗ್ ತೊಗೊಂಡಿರ್ತೀವಿ. ಅಂಥ ಟೈಮಲ್ಲಿ ಹಿಂಗೆ ಹಿಂಗೆ ಕ್ಲೋಸ್ ಮಾಡ್ಕೊಳ್ಳೋದು, ಓಕೆನಾ? ಮೂರು, ನಾಲ್ಕು, ಐದು. ಇದು ಏನಿದೆ ಬಾಟಮ್ ಇಷ್ಟು ಇಷ್ಟು ಫಿನಿಶಿಂಗ್ ಬಂದರೆ ಸಾಕು. ಕಾಣಿಸ್ತಿದ್ಯಾ? ಇದನ್ನು ನಾವು ಡೈರೆಕ್ಟಾಗಿ ಹಿಂಗೆ ತೊಗೊಂಡ್ರೆ ಥ್ರೆಡ್ಡು ಹಿಂಗೆ ಕಾಣಿಸುತ್ತೆ. ಹಾಗಾಗಿ ಈ ಬಟ್ಟೆ ಒಳಗಡೆಯಿಂದ ನೋಡಿ, ಈ ಎಡ್ಡಿಂದ ಈ ಸೈಡ್, ಓಕೆನಾ, ಈ ಸೈಡ್ ಬಂದು ಈ ನೆಕ್ಕನ್ನು ಲಾಕ್ ಮಾಡಬೇಕು. ನೋಡಿ, ಈ ಥರ ಟ್ಯಾಗಲ್ಲಿ ಲಾಕ್ ಮಾಡಬೇಕು, ಓಕೆ. ಇದು ಲಾಕ್ ಆದ ತಕ್ಷಣ ಮತ್ತೆ ಇನ್ನೊಂದು ತಗೊಂಡು ಸೂಜಿ ಸುತ್ತ ಥ್ರೆಡ್ ತಗೋಬೇಕು. ಇದಕ್ಕೂ ಸೇಮ್ ಮೆಥಡ್ ಐದು ಸರಿ, ಓಕೆ. ಇದಕ್ಕೆ ಮೂರು ಸರಿ ಆಯಿತು, ಆದರೆ ನಾಲ್ಕನೇ ಸರಿ ಎರಡು ಸರಿ ಸುತ್ತಬೇಕು ಥ್ರೆಡ್ನ ಸೂಜಿ ಸುತ್ತ, ಓಕೆನಾ? ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ, ಅದ್ರ ಓಕೆ ಏನು ಹೋಲುತ್ತೆ ಆ ವಿಡಿಯೋನ ಮಾಡಾಕ್ತೀವಿ. ಸಾರಿ, ನಾನು ಮಾತಾಡ್ಕೊಂಡು ಒಂದು ಒಂದೆಳೆ ತೊಗೊಳೋದು ಮಿಸ್ ಮಾಡಿದೆ, ಅದಕ್ಕೆ ಹಂಗೆ ತೊಗೊಂಡೆ. ಈ ರೀತಿ ತಗೊಂಡು ಇದನ್ನು ಟ್ರಿಮ್ಮರ್ ಯೂಸ್ ಮಾಡಬೇಕು. ಸಾರಿ, ಟ್ರಿಮ್ಮರ್ ನಾನು ಹೇಳಿಲ್ಲ, ಮಿಷಿನಿಗೆ ಕಟ್ಟಿರ್ತೀನಿ. ಮುಂದೆ ಏನ ವೀಡಿಯೋ ಮಾಡ್ತೀನಲ್ಲ ಅವಾಗ ಹೇಳ್ಕೊಡ್ತೀನಿ, ಓಕೆನಾ? ಇದು ಇನ್ಸೈಡ್ ಕಾಣಬಾರ್ದು, ಯಾವುದೇ ಕಾರಣಕ್ಕೂ ಕಾಣಬಾರ್ದು. ನಾನು ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಈ ರೀತಿ ಕಲರ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಎಷ್ಟು ಫಿನಿಶಿಂಗ್ ಬಂದಿದೆ, ಏನು ಬಂದಿದೆ ಅಂತ. ಈಗ ರಿಂಗು ಇದೇ ಜಾಗಕ್ಕೆ ರಿಂಗ್ ಹಾಕಿ ತೋರಿಸ್ತೀನಿ. ಈಸಿ ಮೆಥಡು ಹಂಗೆ ಹಿಂಗೆ ಅವೆಲ್ಲ ಇಲ್ಲ, ಇದರಲ್ಲಿ ಲೆಕ್ಕಕ್ಕೆ ಬರಲ್ಲ. ಟೈಲರಿಂಗ್ ಕ್ಲಾಸ್ ಅಂತ ಹೇಳಿ ಬಂದಮೇಲೆ ಇದೇ ಈಸಿ ಅಷ್ಟೆ.
ನನ್ನ ಕೈಲಾಗೋ ಕೆಲಸ ನಿಮ್ಮ ಕೈಲಾಗಲ್ವಾ? ಖಂಡಿತ ಆಗುತ್ತೆ, ಟ್ರೈ ಮಾಡಿ. ಟೈಲರಿಂಗ್ ಕಲಿಬೇಕು ಅನ್ನೋ ಎಷ್ಟೋ ಜನಕ್ಕೆ ಆಸಕ್ತಿ ತುಂಬ ಇರೋರಿಗೆ ನನ್ನ ಕ್ಲಾಸ್ ಎಲ್ಪ್ ಆಗ್ಬೋದು ಅನ್ನೋ ಒಂದು ಇದೆ ಇದೆ ನೋಡಿ, ಎರಡು ಎಳೆ ತೊಗೊಂಡಿದ್ದೀನಿ. ಇದಕ್ಕೆ ಸೇಮ್ ಅಲ್ಲಿ ಏನು ಸೂಜಿ ಸುತ್ತ ಥ್ರೆಡ್ ಹಾಕಿದ್ವೋ ಸೇಮೇ ಬರಬೇಕು. ಫಿನಿಶಿಂಗ್ ಮಾತ್ರ ಕ್ರೋಶ ಟೈಪ್ ಬರಬೇಕು. ಸಾಮಾನ್ಯವಾಗಿ ಟೈಲರಿಂಗ್ ಬರಲ್ಲ ಅಂದ್ರೂ ಟೈಲರ್ ಕೆಲಸನ ಗುರ್ತಿಡಿಯೋವಷ್ಟು ಕೆಪಾಸಿಟಿ ಇದ್ದರೆ ಸಾಕು. ನಾನು ಎರಡು ಎಳೆ ತೊಗೊಂಡಿದ್ದೀನಲ್ಲ, ಅಲ್ಲಿ ಮೂರು ಎಳೆ ತೊಗೊಂಡ್ರು ತೊಗೋಬೋದು. ಇದೇ ಜಾಗಕ್ಕೆ ಹಾಕಿ ಹಿಂದೆ ನೋಡಿ, ಕಾಣಿಸ್ತಿದ್ಯಾ? ಈ ಥರ ಫಿನಿಶಿಂಗ್ ಬರಬೇಕು. ಓಕೆ, ಹಿಂದೆ ಗಂಟು ಹಾಕಬೇಕು. ಹಿಂದೆನೇ ಮೇನ್, ಯಾಕಂತಂದರೆ ಒಂದ್ಸಲಿ ಕಿತ್ಕೊಬಂದರೆ ವೇಸ್ಟು, ಉಕ್ಸ್ ಹಾಕೋ ಇದೇ ಇರಲ್ಲ ಅಲ್ವಾ? ನಾನು ಹೇಳ್ಕೊಟ್ಟಿದ್ದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ.